ಪ್ರಶಾಂತ್, ನಾವು ಎರಡು ರಾಜ್ಯಗಳ ಮಾದರಿಗಳ ಬಗ್ಗೆ ಕೂಡ ಸಂಜೆ ಚರ್ಚೆ ಮಾಡಿದ್ವಿ. ರಾಜಸ್ಥಾನದಲ್ಲಿ ಇದೇ ಸಿಚುವೇಶನ್ ಇತ್ತು, ಮುಖ್ಯಮಂತ್ರಿ ವರ್ಸಸ್ ಉಪಮುಖ್ಯಮಂತ್ರಿ. ಮಧ್ಯಪ್ರದೇಶದಲ್ಲಿ ಇದೇ ಸಿಚುವೇಶನ್ ಇತ್ತು. ಮಧ್ಯಪ್ರದೇಶದ ಡೈರೆಕ್ಟ್ ಲಾಭ BJPಗಾಯಿತು, ರಾಜಸ್ಥಾನದ ಡೈರೆಕ್ಟ್ ಲಾಭ ಆಯಿತು ಅನ್ನಬಹುದಾ ಇಲ್ವಾ? ನೀವು ಹೇಳ್ಬೇಕು.
ಅದೇ ನೋಡಿ, ಈ ಚರ್ಚೆ 2013ರಲ್ಲೂ ಇತ್ತು ಕರ್ನಾಟಕದಲ್ಲೇ. ನಾನೇನು ರಾಜಸ್ಥಾನಕ್ಕೆ ಹೋಗೋಕೆ ಮುಂಚೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಆ ಪರಿಸ್ಥಿತಿಯನ್ನು ಹೇಗೆ ನಿವಾರಿಸ್ಕೊಂಡ್ರು ಅಂದರೆ, ಕೊರಟಗೆರೆಯಲ್ಲಿ ಪರಮೇಶ್ವರ್ ಸೋತ್ರ, ಸೋಲ್ಸಿದ್ರ, ಏನಾಯ್ತಾ, ನಾನು ಆ ಚರ್ಚೆಗೆ ಹೋಗೋಲ್ಲ. ಬಟ್ ಸಿದ್ದರಾಮಯ್ಯನವರಿಗೆ ತುಂಬ ನುರಿತ ರಾಜಕಾರಣಿ ಅವರು. 2013ರಲ್ಲಿ ಈ ಚರ್ಚೆ ಬರುತ್ತೆ ಅಂದಾಗಲೇ ಪರಮೇಶ್ವರ್ ಸೋತು ಹೋದರು. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಶಾಸಕರ ಬೆಂಬಲ ಇರಲಿಲ್ಲ. ಆ್ಯಕ್ಚುಲಿ KPCC ಕಚೇರಿಯಲ್ಲಿ ಈಗ ಹೆಂಗೆ ನಡೀತೋ ಹಂಗೆ ವೋಟ್ ಆವಾಗಲೂ ಕೂಡ ನಡೆದಿತ್ತು ಖರ್ಗೆ ಪರವಾಗಿ. ಯಾಕಂದರೆ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರೇ ಇರಲಿ ಅಂತಕ್ಕಂಥದ್ದಿತ್ತು. ನ್ಯಾಚುರಲಿ ಕಾಂಗ್ರೆಸ್ನ ಶಾಸಕರು ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಮಾಡಿದರು. ಆದರೆ ಆಗ ಖರ್ಗೆ ಅವರಿಗೆ ನಿಮ್ಮನ್ನು ಅಮೇಲ್ ಮಾಡ್ತೀವಿ ಅಂತಕ್ಕಂಥದ್ದೇನಿರಲಿಲ್ಲ. ಯಾಕಂದರೆ 14ರಲ್ಲಿ ಚುನಾವಣೆ ನಡೆದು ಅವ್ರು ಲೋಕಸಭೆ, ಅವರೊಂದು ರೀತಿ ರಾಷ್ಟ್ರೀಯ ರಾಜಕಾರಣಕ್ಕೆ ಹೋಗ್ಬಿಟ್ರು.
ಹೌದು.
ಮತ್ತು ಪರಮೇಶ್ವರ್ಗೆ ನನಗನ್ಸುತ್ತೆ ಇವತ್ತೇನು DK ಶಿವಕುಮಾರ್ಗೊಂದು ಹಠ ಛಲ ಇದೆ ಅಲ್ವಾ, ಅದು ಪರಮೇಶ್ವರ್ ಅವ್ರಿಗೆ ಮೊದಲಿಂದಲೂ ಕೂಡ ಇರಲಿಲ್ಲ. ಮೇ ಬಿ ನಾನು ದಲಿತ ಸಮುದಾಯದಿಂದ ಬರ್ತೀನಿ, ನಾನೇನಾದರೂ ಕನ್ಫ್ರಂಟೇಷನ್ಗೆ ಹೋಗ್ಬಿಟ್ರೆ ಅದು ಅನಗತ್ಯವಾಗಿರ್ತಕ್ಕಂಥ ಪರಿಣಾಮಗಳನ್ನು ಬೀರಬಹುದು, ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಲ್ಲ, ಸಿದ್ದರಾಮಯ್ಯನ ಹಠಮಾರಿ, ಈ ನಾನಾ ಕಾರಣಗಳು ಇರಬಹುದು.
ಇರ್ಬೋದು.
ಸೇಮ್ ಸ್ಥಿತಿ ನೀವು ಹೇಳದಂತೆ ರಾಜಸ್ಥಾನದಲ್ಲಿ ಬಂತು. ಅಶೋಕ್ ಗೆಹ್ಲೋಟ್ ಮಾಸ್ ಲೀಡರ್, ಸಚಿನ್ ಪೈಲಟ್ರ ಕಾರಣದಿಂದ ಗುಜ್ಜರ್ ಸಮುದಾಯ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಕಡೆ ವಾಲ್ತು, ಅವ್ರಿಗೊಂದು ಗೆಲುವು ಸಿಕ್ತು 2018ರಲ್ಲಿ. ಆಗ ಸಚಿನ್ ಪೈಲಟ್ KPCC ಅಧ್ಯಕ್ಷರಾಗಿದ್ದರು. ಅವರ ಪ್ರಯತ್ನದ ಕಾರಣದಿಂದ ಸರ್ಕಾರ ಬಂದಿದೆ ಅಂತಕ್ಕಂಥದ್ದರ ಚರ್ಚೆ ನಡೀತಾ ಇತ್ತು. ಆದರೆ ಹೈಕಮಾಂಡ್ ಅಶೋಕ್ ಗೆಹ್ಲೋಟ್ ಪರವಾಗಿ ವಾಲ್ತು.
ಎಸ್,
ರಾಹುಲ್ ಗಾಂಧಿಯೇ ಸಚಿನ್ ಪೈಲಟ್ರಿಗೆ ಹೇಳಿದರು, ಇಲ್ಲ ನೀವು ಸ್ವಲ್ಪ ಕಾಯಬೇಕು ಅಂತ. ನಂತರ ಪ್ರಿಯಾಂಕಾ ಗಾಂಧಿ ಮತ್ತು ಸೋನಿಯಾ ಗಾಂಧಿ, ಸೇಮ್ ಕರ್ನಾಟಕದಲ್ಲಿ ಏನು ನಡೆದಿತ್ತು ಅಲ್ಲಿ ನಡೆದಿತ್ತು.
ರೆಪ್ಲಿಕಾ. ಹೌದು.
ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಸಚಿನ್ ಪೈಲಟ್ರಿಗೆ ಕರೆದು ಹೇಳಿದರು, ಇಲ್ಲ ನಿಮ್ಮನ್ನು ಮಾಡ್ತೀವಿ, ಸ್ವಲ್ಪ ತಾಳ್ಮೆಯಿಂದಿರಿ ಅಂತ. ಅಲ್ಲೂ ಕೂಡ 2.5 ವರ್ಷ 3 ವರ್ಷದ ಚರ್ಚೆ ಅಲ್ಲೂ ನಡೆದಿತ್ತು. ಆದರೆ ಅಶೋಕ್ ಗೆಹ್ಲೋಟ್ ಸುತಾರಾಮ್ ದಿಲ್ಲಿಗೆ AICC ಅಧ್ಯಕ್ಷರಾಗಿ ಬರಲಿಕ್ಕೂ ಕೂಡ ಒಪ್ಪಲಿಲ್ಲ ಅವರು. ಅಷ್ಟೇ ಅಲ್ಲ ನೋಡಿ, ಸಚಿನ್ ಪೈಲಟ್ರನ್ನು ಸೆಳೆದುಕೊಳ್ಳುವ BJP ಪ್ರಯತ್ನವೂ ಕೂಡ ಇತ್ತು, ಅಥವಾ ಅವ್ರು ಹೋಗುವ ಆಸೆ ಕೂಡ ಇತ್ತು ಮಧ್ಯಪ್ರದೇಶದಲ್ಲಿದ್ದಂತೆ. ಆದರೆ ವಸುಂಧರಾ ರಾಜೇ ಸಿಂಧಿಯಾ ಮತ್ತು ಅಶೋಕ್ ಗೆಹ್ಲೋಟ್ರ ಮೈತ್ರಿ ಅದನ್ನು ತಡೀತು. ಹೀಗಾಗಿ ಸಚಿನ್ ಪೈಲಟ್ ಮೊನ್ನೆಯ ಚುನಾವಣೆಯಲ್ಲಿ ಒಂದು ಸ್ಪಾಯಿಲ್ ಸ್ಪಾಟ್ ಆದರೂ ಕಾಂಗ್ರೆಸ್ ರಾಜಸ್ಥಾನದಲ್ಲಿ ಸೋಲ್ತು. BJP ಏನು ಭಾಳ ದೊಡ್ಡ ಆ್ಯಕ್ಟಿವ್ ಇರಲಿಲ್ಲ, ಯಾಕಂದರೆ ವಸುಂಧರಾ ರಾಜೇರನ್ನು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಕೂಡ BJP ಘೋಷಿಸಲಿಲ್ಲ. ಕಾಂಗ್ರೆಸ್ನ ಒಳಜಗಳದ ಕಾರಣದಿಂದ ರಾಜಸ್ಥಾನದಲ್ಲಿ BJP ಗೆದ್ದು. ಮಧ್ಯಪ್ರದೇಶ ಇನ್ನೊಂದು ಹಂತ ಮುಂದಕ್ಕೆ ಹೋಗ್ಬಿಡ್ತು. ಅಲ್ಲಿ ಮೂರು ಪೊಲಿಟಿಕಲ್ ಪರ್ಸ್ನಾಲಿಟೀಸ್ಗಳು, ಒಂದು ಕಡೆ ದಿಗ್ವಿಜಯ್ ಸಿಂಗ್ ಹೈಕಮಾಂಡ್ಗೆ ಆತ್ಮೀಯರು, ಇನ್ನೊಂದು ಕಡೆ ಕಮಲ್ನಾಥ್ ಸಂಜಯ್ ಗಾಂಧಿಯವರ ಮಿತ್ರ. ಕಮಲ್ನಾಥ್ರನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಿರಲಿಲ್ಲ. ಆದರೆ Jyotiraditya Scindia campaign committee chairman ಆಗಿದ್ದರು, ಕಮಲ್ನಾಥ್ ಇಬ್ಬರು ಕೂಡಿ ಸರ್ಕಾರ ತಂದರು. ಹೆಚ್ಚು ಕಡಿಮೆ BJPಯಿಂದ ಭಾಳ ಕಡಿಮೆ ಮತಗಳ ಅಂತರದಿಂದ ಗೆದ್ದರು.
ಅಂತ ಹೌದು,
ಆದರೆ ಜ್ಯೋತಿರಾದಿತ್ಯ ಸಿಂಧಿಯಾ ಮತ್ತು ಕಮಲ್ನಾಥ್ರ ನಡುವೆ ದಿಗ್ವಿಜಯ್ ಸಿಂಗ್ರ ಕಾರಣದಿಂದ ಇಷ್ಟು ಜಗಳಗಳು ನಡೆದವು. ಜ್ಯೋತಿರಾದಿತ್ಯ ಸಿಂಧಿಯಾ ನಾನು ಕಾಂಗ್ರೆಸ್ನಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಪಾರ್ಟಿ ಬಿಟ್ಟು ಹೋಗ್ಬಿಟ್ರು.
ಸರ್ಕಾರ ಕೆಡವಿ MLAಗಳನ್ನು ಕರ್ಕೊಂಡೋದ್ರು.
MLAಗಳನ್ನು ಹೋದರು. ಮಧ್ಯಪ್ರದೇಶದಲ್ಲಿ ಆಗ ಸರ್ಕಾರ ಹೋಗಿದ್ದು ಮತ್ತು ಈಗಲೂ ಕೂಡ ಬಂದಿಲ್ಲ. ಛತ್ತೀಸ್ಗಢದಲ್ಲಿ ಸೇಮ್ ನಡೀತು. ಅಲ್ಲಿ ಇಬ್ಬರಿದ್ದರು, ಭೂಪೇಶ್ ಬಘೇಲ್ ಮತ್ತು TN Singh Dev. ಒಬ್ಬರು ಶಾಸಕಾಂಗ ಪಕ್ಷದ ನಾಯಕರಾಗಿದ್ದರು, ವಿರೋಧ ಪಕ್ಷದ ನಾಯಕರಾಗಿದ್ದರು, ಒಬ್ಬರು KPCC ಅಧ್ಯಕ್ಷರಾಗಿದ್ದರು. ಹೈಕಮಾಂಡ್ ಮೊದಲು ಹೇಳ್ತು, ಇಲ್ಲ OBCಗೆ ಒಂದು ಅವಕಾಶ ಕೊಡಬೇಕು, ಭೂಪೇಶ್ ಬಘೇಲ್ರಿಗೆ ಒಂದು ಅವಕಾಶ ಕೊಡೋಣ ಅಂತ. TN Singh Dev ಅವರನ್ನು ಸ್ವಲ್ಪ ಸುಮ್ಮನಿರು ಅಂತ ಹೇಳಲಾಯಿತು, ನಿಮಗೆ ಮತ್ತೆ ನಾವು ಮುಖ್ಯಮಂತ್ರಿ ಮಾಡ್ತೀವಿ ಅಂತ. ಆದರೆ ಒಂದು ಈ ಕುರ್ಚಿ ಹೇಗಿದೆ ಅಲ್ವಾ, ಇದು ಬರೀ ಪಾಪ ಕಾಂಗ್ರೆಸ್ BJP ಅಂತಲ್ಲ, ಈ ಕುರ್ಚಿನೇ ಹಾಗೆ. ಒಂದು ಸಲ ಕುಳಿತ ಮೇಲೆ ಅದರಿಂದ ಇಳಿಯುವ ಮನಸ್ಸು ಯಾರಿಗೂ ಬರಲ್ಲ.
ಬರಲ್ಲ. ಹೌದು ಹೌದು ಹೌದು.
ಅದು ಸಿದ್ದರಾಮಯ್ಯ ಅದಕ್ಕೆ ಹೊರತಲ್ಲ, ಅದಕ್ಕೆ ಅಶೋಕ್ ಗೆಹ್ಲೋಟ್ ಹೊರತಲ್ಲ, ಅದಕ್ಕೆ ಯಡಿಯೂರಪ್ಪನವರು.
ಗ್ರಾಮ ಪಂಚಾಯತಿಲಿ ನೋಡ್ತೀವಿ ರೀ ನಾವು, ಟರ್ಮ್ ಫಿಕ್ಸ್ ಮಾಡಿ ಅಧ್ಯಕ್ಷರನ್ನಾಗಿ ಮಾಡಿದರೆ ಟರ್ಮ್ ಬಂದಮೇಲೆ ರಾಜೀನಾಮೆನೇ ಕೊಡಲ್ಲ ಅವರು.
ಹೀಗಾಗಿ ಈಗ
ಅವಿಶ್ವಾಸ ಗೊತ್ತುವಳಿ ತರಬೇಕಾಗತ್ತೆ ಮೆಂಬರ್ಸ್ ಸೇರಿ.
ಈ ಕರ್ನಾಟಕದಲ್ಲೂ ಕೂಡ ಅಜಿತ್ ಪ್ರಶ್ನೆ ಇರ್ತಕ್ಕಂಥದ್ದೇನು, Siddaramaiah is the tallest mass leader as far as Karnataka is concern. Yediyurappa, ದೇವೇಗೌಡರು ಮತ್ತು ಸಿದ್ದರಾಮಯ್ಯ ಅವರು ಭಾಳ ದೊಡ್ಡ ಮಾಸ್ ಲೀಡರ್ಗಳು. 2004ರ ನಂತರದ ರಾಜಕಾರಣ ಈ ಮೂರು ವ್ಯಕ್ತಿಗಳ ಸುತ್ತ ಸುತ್ತ ಇದೆ.
ಎಸ್.
ಅದರಲ್ಲಿ ನಾಲ್ಕನೇ ಆರ್ಬಿಟ್ ಆಗಿ 2023ರಲ್ಲಿ ಪ್ರವೇಶ ಮಾಡಿದವರು DK Shivakumar. DK ಶಿವಕುಮಾರ್ಗೆ ಏನು ಅನ್ನಿಸ್ತಾ ಇದೆ ಅಂತಂದರೆ, ಒಕ್ಕಲಿಗರಿಗೆ SM Krishna ನಂತರ ಕಾಂಗ್ರೆಸ್ನಲ್ಲಿ ಮತ್ತೆ ಅವಕಾಶ ಸಿಕ್ಕಿಲ್ಲ,
ಹ್ಞೂ ಹ್ಞೂ
ನನಗೆ ಸಿಕ್ಕರೆ ಇದೇ ಅವಧಿಗೆ ಸಿಗಬೇಕು. ಯಾಕಂದರೆ ಈಗ ಕೆಲವೊಬ್ಬರು ಕಾಂಗ್ರೆಸ್ ನಾಯಕರು ಹೇಳ್ತಾಯಿದ್ರು, 28ಕ್ಕೂ ನಾವೇ ಬರ್ತೀವಿ ಅಂತ. ಆ ಕನಸು 24ರ ಲೋಕಸಭಾ ಚುನಾವಣೆ ನಂತರ ಅರ್ಥ ಆಗಿದೆ ಕಾಂಗ್ರೆಸ್ಗೂ ಕೂಡ, ಕರ್ನಾಟಕದಲ್ಲಿ ಸರ್ಕಾರಗಳು ರಿಪೀಟ್ ಆಗೋದು ಕಷ್ಟ ಅಂತ.
ಏನವ್ರ
ಹೀಗಾಗಿ DK ಶಿವಕುಮಾರ್ಗೂ ಕೂಡ ಒಂದು ಹಠ ಮತ್ತು ಒಂದು ಛಲ ಇರುತ್ತೆ, ಏನಾದರೂ ಆಗಲಿ ನಾನು ಈ ಬಾರಿ ಮುಖ್ಯಮಂತ್ರಿ ಆಗಬೇಕು. ನನಗನ್ಸುತ್ತೆ ಅಜಿತ್, ಸಿದ್ದರಾಮಯ್ಯನವ್ರಿಗೂ ಗೊತ್ತಿದೆ ಇವತ್ತಿಲ್ಲ ನಾಳೆ I have to climb down, because ನಾವು ವಯಸ್ಸನ್ನು ಒಂದು ನೋಡಿದಾಗ 28ರ ಚುನಾವಣೆ ಅವ್ರ ನೇತೃತ್ವದಲ್ಲಿ ಆಗುತ್ತೆ ಅಂತ ಅನ್ನಿಸ್ತಾ ಇಲ್ಲ. That's what happen with Yediyurappa.
Correct. ಹ್ಞೂ
ಯಡಿಯೂರಪ್ಪನವ್ರಿಗೂ ಗೊತ್ತಿತ್ತು 18ರಲ್ಲಿ ನಾನು 23ರ ಚುನಾವಣೆ ನನ್ನ ನೇತೃತ್ವದಲ್ಲಿ ನಾನು 80ಕ್ಕೆ ಬಂದಿರ್ತೀನಿ ಅಂತಕ್ಕಂಥದ್ದು. ಸಿದ್ದರಾಮಯ್ಯನವ್ರಿಗೂ ಕೂಡ ಅದು ಗೊತ್ತಿದೆ. ಆದರೆ ಇಲ್ಲಿ ಪ್ರಶ್ನೆ ಇರೋದು ಸಿದ್ದರಾಮಯ್ಯನವರ ಬೆಂಬಲಿಗರು ಅಜಿತ್. ಸಿದ್ದರಾಮಯ್ಯನವರ ಬೆಂಬಲಿಗರು ABPJDಯಿಂದ ಬಂದರು, ಜನತಾದಳದಿಂದ ಹೋದರು, ಬೇರೆ ಬೇರೆ ಪಾರ್ಟಿಗಳಿಂದ ಹೋದವರಿದ್ದಾರೆ. ಅವರು DK Shivakumar ನಾಯಕತ್ವವನ್ನು ಒಪ್ಪಿ, ಈಗ MB Patil ಮೂಲ ಕಾಂಗ್ರೆಸ್ಸಿಗರಾದರೂ ಕೂಡ he's comfortable with Siddaramaiah than DK Shivakumar. ನಿಮ್ಗೆ DK Suresh ಮತ್ತು MB Patil ನಡುವೆ ಏನು ನಡೀತು ವಿಧಾನಸೌಧದಲ್ಲಿ ನಿಮ್ಗೆ ನೆನಪಿದ್ರೆ, ಸರ್ಕಾರ ಬಂದಾಗ DK Suresh MB Patil ಮೇಲೆ ಹೋಗಿ ಜೋರು ಮಾಡಿದರು, ಯಾಕೆ ಹೊರಗಡೆ ಸ್ಟೇಟ್ಮೆಂಟ್ ಕೊಡ್ತಾಯಿದ್ರಿ, ಏನೋ ಒಂದು ನಡೆದಿತ್ತು.
ಹೌದೌದು, ಕರೆಕ್ಟ್ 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 ಕರೆಕ್ಟ್, ಹೌದು.
Satish Jarkiholi, he is not comfortable with DK Shivakumar.
DK Shivakumar,
Then ನೀವು KN Rajanna, he is comfortable with Siddaramaiah, not with DK Shivakumar.
Siddaramaiah.
Zameer Ahmed Khan ಮತ್ತು DK Shivakumar ನಡುವೆ ಏನೇನೆಲ್ಲ ಮಾತಿನ ಚಕಮಕಿಗಳು ನಡೆದಿದ್ವು ಅದು ಪಬ್ಲಿಕ್ ಡೊಮೇನ್ನಲ್ಲಿದೆ, ಒಳಗಡೆ ನಡೆದಿರ್ತಕ್ಕಂಥದ್ದಲ್ಲ. ನಿಮ್ಗೆ HK Patil, Parameshwar ಇವರೆಲ್ಲ ಮೂಲ ಕಾಂಗ್ರೆಸ್ಸಿಗರ ರೀತಿ, they can ಅವ್ರು ಹೆಂಗೆ ಹೈಕಮಾಂಡ್ ಹೇಳ್ತಾರೆ ಹಂಗೆ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ high command ಹೇಳ್ದಂಗೆ, ಹೈಕಮಾಂಡ್ ಹೇಳ್ದಂಗೆ.
ಬಟ್ ಈ ನಾಯಕರು, ಈ ಶಾಸಕರೇನಿದ್ದಾರೆ, ಈಗ Santosh Lad versus DK Shivakumar ಏನೆಲ್ಲ ನಡೆದಿತ್ತು ಜನರಿಗೆ ಗೊತ್ತಿರ್ತಕ್ಕಂಥ ಅಂಶ. ಹೀಗಾಗಿ ಅಜಿತ್, ನನಗನ್ಸುತ್ತೆ ಸಿದ್ದರಾಮಯ್ಯನವರು ಎಷ್ಟು ಇಳಿಲಿಕ್ಕೆ ತಯಾರಿದಾರೋ ಇಲ್ವೋ ಅನ್ನೋದೊಂದು ಪ್ರಶ್ನೆ. Is a very matured politician, is a very seasoned politician also. ಮತ್ತು ಯಾವ ರಾಜಕಾರಣಿನೂ ನಾವಿಲ್ಲಿ ಕುಳಿತುಕೊಂಡು ಅಶೋಕ್ ಏನೋ ಹೇಳಿದ್ರಂತ ಹೇಳಿದ್ರಲ್ಲ ನೀವು, ಧರ್ಮ ಬೀರು ಆಗಿದೆ, ನೀವು ಧರ್ಮ ಬೀರು ಆಗಿದ್ದರೆ ವಿರೋಧ ಪಕ್ಷದ ನಾಯಕ ಸ್ಥಾನ ಬಿಟ್ಕೊಡಿ, ಕೊಡಿ ಬೇರೆಯವ್ರಿಗೆ, ಕೊಡೋಕೆ ಆಗಲ್ಲ.
ಹೌದು,
That's what politics is all about. ಅದು ಮಹತ್ವಾಕಾಂಕ್ಷೆಗಳ ಆಟ, ಅದು ಪವರ್ ರಾಜಕಾರಣ. ಹೀಗಿರುವಾಗ ಈಗ ಸಿದ್ದರಾಮಯ್ಯನವ್ರಿಗೆ ಎಷ್ಟು ಮನಸ್ಸಿದೆ ಇಲ್ಲೋ ಗೊತ್ತಿಲ್ಲ, ಅವರ ಬೆಂಬಲಿಗರಿಗೆ ಅನಿಸ್ತಾ ಇದೆ DK Shivakumar ಮುಖ್ಯಮಂತ್ರಿ ಆದ ತಕ್ಷಣ ನಮ್ಮ position in the party and government will be diluted.
diluted.
ಅದರ ಗ್ಯಾರಂಟಿ ಕೊಡೋರು ಯಾರು ಅನ್ನೋದು ಪ್ರಶ್ನೆ ಬರುತ್ತೆ. ಯಾಕೆಂದರೆ DK Shivakumar ಒಂದು ರೀತಿಯ ಬುಲ್ಡೋಜ್ ಪಾಲಿಟಿಕ್ಸ್ ಮಾಡ್ತಾರೆ, ಮಾಡಿಕೊಂಡೇ ಬಂದಿದೆ, ಗೊತ್ತಿರೋ ಸಂಗತಿ.
ಹೌದೌದು ಹೌದು,
ಆಮೇಲೆ ಅವ್ರ ಪರ್ಸೋನಾನೂ ಹಾಗೆ ಇದೆ. ಬುಲ್ಡೋಜ್ ಅಂದ ತಕ್ಷಣ ನಾನು ಹೇಳಿದ್ದು ನಡಿಬೇಕು, ನಾನು ಹೇಳಿದ್ದು ಅಂತಿಮ ಅಂತಕ್ಕಂಥದ್ದು ಸಿದ್ದರಾಮಯ್ಯನವ್ರದ್ದು ಇರುತ್ತೆ. ಬಟ್ ಅವ್ರದ್ದೊಂದು ಹಳೇ old school of Janata Dal politics ಮಾಡ್ಕೊಂಡು ಬರ್ತಾರೆ ಅವರು. ನಾನು ಹೇಳಿದ್ದೇ ನಡೆಸ್ತಾರೆ, but old school of Janata Dal politics ಮಾಡ್ಕೊಂಡು ಬರ್ತಾರೆ. ಹೀಗಿರುವಾಗ DK Shivakumar ಜೊತೆ ವರ್ಕಿಂಗ್ ರಿಲೇಷನ್ಸ್ ಎಸ್ಟಾಬ್ಲಿಷ್ ಆಗುತ್ತಾ, ಅಥವಾ ಒಂದು ವೇಳೆ ಹೈಕಮಾಂಡ್ ನಾಳೆ ಮಾಡ್ತು ಅಂತ ಅನ್ಕೋಣ, ಈಗಿನಿಂದಲೇ ನಾವು ಬಹಿರಂಗವಾಗಿ ಮಾತನಾಡದೆ ಹೋದರೆ ನಮ್ಮ ಪೊಸಿಷನ್ ಏನು?
ಎಸ್.
ನಾಳೆ ಮಂತ್ರಿ ಮಾಡೋರು ಯಾರು? ಈಗ ತುಮಕೂರು ಜಿಲ್ಲೆಯಲ್ಲಿ KN ರಾಜಣ್ಣನೂ ಮಂತ್ರಿ, ಪರಮೇಶ್ವರು ಮಂತ್ರಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾರೆ ಅಂತ ನಡೆಯುತ್ತೆ. ಯಾಕೆಂದರೆ ಕಾಂಗ್ರೆಸ್ನಲ್ಲಿರಲಿ BJP
ನಾಳೆ ಅಕಸ್ಮಾತ್ DK Shivakumar ಮುಖ್ಯಮಂತ್ರಿ ಆಗಿ ತುಮಕೂರಿಗೆ ಯಾಕೆ ಎರಡೆರಡು ಕೊಡಬೇಕು, ನಾವು ಪ್ರಾಂತ್ಯವಾರು ಇನ್ನೊಂದು ಸ್ವಲ್ಪ ನ್ಯಾಯ ಕೊಡ್ತೀವಿ ಅಂತಂದರೆ
ನ್ಯಾಯ ಕೊಡ್ತೀವಿ.
ಅನ್ನೋದು ಹೇಳಲಿಕ್ಕೆ ಶುರು ಮಾಡಿದಾಗ ಆ ಪ್ರಶ್ನೆ ಇರುತ್ತೆ.
ಪಾಸಿಬಲ್.
ಆ ಕಾರಣದಿಂದ ಈ ಮೈಂಡ್ ಗೇಮ್ ನಡೀತೆ. ಆ ಮೈಂಡ್ ಗೇಮ್ ನಡೀತಿತ್ತು. ಇದೆಲ್ಲ ಪಾಲಿಟಿಕಲ್ ಪಾರ್ಟಿಗಳಲ್ಲಿ ನಡೆಯುತ್ತೆ. ಅಶ್ವಥ್ ನಾರಾಯಣ ಅವರು ಕೇಳಿದರೆ ಅವರು ಯಡಿಯೂರಪ್ಪ ಅನಂತಕುಮಾರ್, ಯಡಿಯೂರಪ್ಪ BL Santosh ನಡುವೆ ಏನೆಲ್ಲ ಮೈಂಡ್ ಗೇಮ್ ನಡೆದಿತ್ತು ಅವ್ರು ಭಾಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು, ಹತ್ತಿರದಿಂದ ನೋಡಿದವರು. ಕಾಂಗ್ರೆಸ್ನಲ್ಲೂ ಆ ಮೈಂಡ್ ಗೇಮ್ ನಡೆಯುತ್ತೆ. ಹಿಂದಿನ ಜನತಾದಳದಲ್ಲಿ ನಾವು ಅವಾಗ ಸಣ್ಣ ಹುಡುಗರು ಅಜಿತ್, ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಓದಿದ ನೆನಪು ನನಗೆ, ಜನತಾದಳದಲ್ಲಿ ಏನೆಲ್ಲ ನಡೆದಿತ್ತು ಅಂತಕ್ಕಂಥ. ಅದು ಕಾಂಗ್ರೆಸ್ನಲ್ಲೂ ನಡೆಯುತ್ತೆ. ಆದರೆ ಇಲ್ಲಿರ್ತಕ್ಕಂಥ ಒಂದು ವಿಚಿತ್ರ ಪ್ರಶ್ನೆ ಏನು ಅಂದರೆ ಅಜಿತ್, ಇದು ಉಳಿದವರ ಥರ ಅಲ್ಲ ಇದು. ಇಲ್ಲಿ ಸಿದ್ದರಾಮಯ್ಯ ಆ್ಯಂಡ್ DK Shivakumar ನುರಿತ ಆಟಗಾರರು, ಪರಿಣಿತ ಆಟಗಾರರು, ಅವರಿಗೆ ಲಾಂಗಿಟಿವಿಟಿ ಇದೆ, ಪಾಲಿಟಿಕ್ಸ್ನ ಲಾಂಗಿಟಿವಿಟಿ ಗೊತ್ತಿದೆ.
ಹೌದು,
ಹೀಗಾಗಿ ಎಷ್ಟು ದಿನ ಈ ಮೈಂಡ್ ಗೇಮ್ ನಡೆಯುತ್ತೆ, ಎಷ್ಟು ಇದಕ್ಕೆ ಈ ಸ್ವಾಮೀಜಿ ಇದಾರಲ್ಲ, ಈ ನಮ್ಮ ಕರ್ನಾಟಕದ ಸ್ವಾಮೀಜಿಗಳು ಕೂಡ ಬಲು ವಿಚಿತ್ರ.
ನೋಡಿ ವಿಚಿತ್ರ ಅಲ್ವಾ?
ಅಂದರೆ ನನ್ನ ಈ ಎಲ್ಲ ಮಾತಿನ ನಂತರವೂ ಕೂಡ ನನಗನ್ಸುತ್ತೆ ಸ್ವಾಮೀಜಿಗಳು ಪದೇ ಪದೇ ಇಂಥ ಹೇಳಿಕೆಗಳನ್ನು ರಾಜಕೀಯ ವೇದಿಕೆಗೆ ಬಂದು ಕೊಡ್ತಕ್ಕಂಥದ್ದು ನಿಲ್ಲಿಸ್ಬೇಕು. ಯಾಕಂದರೆ ಅದು ರಾಜಕೀಯ ಪಕ್ಷಕ್ಕೆ
ಯಾವುದೇ ಸ್ವಾಮೀಜಿ, ಯಾವುದೇ ಸಮುದಾಯದ ಸ್ವಾಮೀಜಿ, ಯಾವ ನಾಯಕನ ಪರವಾಗಿ, ಯಾವುದೇ ಪಕ್ಷದ ಯಾವ ನಾಯಕನ ಪರವಾಗಿ ಆದರೂ ಇದು ಮಾಡಬಾರ್ದು ಅಂತ.
ಅಲ್ಲ. ಈಗ ನೀವು ಮೊನ್ನೆ ಅವರು ಜಯ ಮೃತ್ಯುಂಜಯ ಸ್ವಾಮೀಜಿ ಯಾರ್ದೋ ಒಬ್ಬರ ಪರವಾಗಿ ಕಾಂಗ್ರೆಸ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಹೋಗಿ ಭೇಟಿಯಾಗಿದ್ರು ರೀ ಅವರು, ವೀಣಾ ಕಾಶಪ್ಪನವ್ರ ಸಲುವಾಗಿ ನೆನಪಿದ್ರೆ. ಆಮೇಲೆ ನಮ್ಮ ಹುಬ್ಳಿಯಲ್ಲಿ
ಇನ್ನೊಬ್ಬ ಸ್ವಾಮೀಜಿ MLC ಮಾಡಿಸ್ತೀನಿ ಅಂತ ನಾನೆಲ್ಲ ಮಾತಾಡಿದ್ದೀನಿ ಹೋಗಿ ಅವರಿಗೆ.
ದಿಂಗಾಲೇಶ್ವರ ಸ್ವಾಮೀಜಿಗಳು ಅವರು ಅವರು ಅವ್ರ ನೋಡಿ, ಈ ಸ್ವಾಮೀಜಿಗಳು ರಾಜಕಾರಣದ ಹೇಳಿಕೆ ಪ್ರತಿ ಹೇಳಿಕೆ ಕೊಡ್ಲಿಕ್ಕೆ ತೊಡಗಿದಾಗ
ಈಗ ನಾಳೆ ಒಬ್ಬ ಕುರುಬ ಸ್ವಾಮೀಜಿ ಬಂದು ಅದು ಹೆಂಗೆ ಸಿದ್ದರಾಮಯ್ಯನವ್ರನ್ನ ಬದಲಾಯಿಸ್ತೀರಿ ನಾವು ನೋಡ್ತೀವಿ ಅಂದ್ಬಿಟ್ರೆ ಎಲ್ಲಿಗೆ ಹೋಗುತ್ತಿದ್ದು? ಎಲ್ಲಿಗೆ ಹೋಗುತ್ತಿದ್ದು?
ಅದು ಒಂದು ವಿಚಿತ್ರ. ನೋಡಿ, ಇದು ರಾಜಕೀಯ ಸಂಘರ್ಷವಾಗೇ ಇರಬೇಕು. ಇದನ್ನು ನೀವು ಸಾಮಾಜಿಕ ಸಂಘರ್ಷ ಮಾಡಲಿಕ್ಕೆ ಹೊರಟ್ರೆ ರಾಜಕಾರಣದಲ್ಲಿ ದಿನಂಪ್ರತಿ ಒಂದು ಹೆಜ್ಜೆ ಇಡೋದು ಕಷ್ಟ ಆಗುತ್ತೆ.
ಅದೇ ಎಸ್
ಇದು ರಾಜಕೀಯ ಸಂಘ. Siddaramaiah, DK Shivakumar, they will play their games. ನೋಡ್ರಿ, ಈಗ ದೇವರಾಜ್ ಅವರು ಎಷ್ಟೇ ಹೇಳಿ, ಅಶ್ವಥ್ ನಾರಾಯಣ ಅವರು ಎಷ್ಟೇ ಹೇಳಿ, BJP ಮತ್ತು ಜನತಾದಳ ಸರ್ಕಾರಗಳಿದ್ದಾಗ ಈ ರಾಜಕಾರಣ ನಡೆದಿಲ್ವಾ?
ನಡೀತಿದೆ.
ಆವಾಗ ಬರಗಾಲ ಇರಲಿಲ್ವಾ? ಆವಾಗ ಮಳೆಗಾಲ ಇರಲಿಲ್ವಾ? ಅವತ್ತು ನಡೆದಿದೆ ಇದೆಲ್ಲವೂ. ಈಗಲೂ ನಡೆದೇ ನಡೆಯುತ್ತೆ. ಯಾರೇ ನಾವು ಟೀಕಿಸ್ಲಿ, ಇನ್ನೊಬ್ಬರು ಟೀಕಿಸ್ಲಿ, ಬೇಡ ಅನ್ಲಿ, ಇದು ನಡೆದೇ ನಡೆಯುತ್ತೆ. ಯಾಕಂದರೆ ಇದು ಕುರ್ಚಿಗಾಗಿನ ಆಟ. ಆದರೆ ಇಡೀ ಆಟದಲ್ಲಿ ಮುಖ್ಯ ಆಗಿರ್ತಕ್ಕಂಥದ್ದೇನು ಅಜಯ್, DK Shivakumar ಅವರು ಹಠದಲ್ಲಿದ್ದಾರೆ, ಸಿದ್ದರಾಮಯ್ಯನವ್ರದ್ದು ಇನ್ನೊಂದು ರೀತಿಯ ಹಠ. ಆ ಎರಡು ಹಠದಲ್ಲಿ ಕಾಂಗ್ರೆಸ್ ಮಧ್ಯಮ ಮಾರ್ಗವನ್ನು ಏನು ತೆಗೆದುಕೊಳ್ಳುತ್ತೆ, ಇದನ್ನು ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯ ಆಗತ್ತಾ, ಅಥವಾ ಇದು ಇಲ್ಲಪ್ಪ ಇವತ್ತಿಲ್ಲ ನಾಳೆ ಇದೊಂದು ರೀತಿಯ ಪಾಟ್ ಬಾಯ್ಲಿಂಗ್, ಇದೊಂದು ರೀತಿಯ ಫ್ಲ್ಯಾಶ್ ಪಾಯಿಂಟಿಗೆ ಬರುವುದೇ? ನನಗನ್ಸುತ್ತೆ ಇದು ಫ್ಲ್ಯಾಶ್ ಪಾಯಿಂಟಿಗೆ ಬರುವ ಆಟವೇ. ಇದರಲ್ಲಿ ಯಾರೂ ಕೂಡ ಕಣ್ಣು ಮಿಟುಕಿಸುವ ಪರಿಸ್ಥಿತಿಯಲ್ಲಿಲ್ಲ. ಇವತ್ತು ಬರಲಿಕ್ಕಿಲ್ಲ, ಒಂದೊಂದೂವರೆ ವರ್ಷದ ನಂತರ ಬರಬಹುದು. ಬಟ್ ಈ ಸ್ವಾಮೀಜಿಗಳ ಹೇಳಿಕೆ ಏನಿದೆ ಅದನ್ನು ತುಂಬ ಬೇಗನೆ ಬೆಂಕಿ ಹತ್ತಿಸ್ಬಿಟ್ಟಿದೆ ಅದು.
ಎಸ್,
ಈಗ ನಾಳೆ ಇನ್ನೊಬ್ಬರು ಸ್ವಾಮೀಜಿಗಳ ಹೇಳಿಕೆ ಕೊಡ್ಬೋದು.
ಅಲ್ಲ, ಕೌಂಟರ್ ಬ್ಯಾಲೆನ್ಸ್ ಮಾಡೋದಕ್ಕೂ ಆಗಿರ್ಬೋದು.
ಸಂಜೆನೇ ಹೇಳ್ತಾ ಇದ್ದೇನೆ, ಲೋಕಸಭಾ ಚುನಾವಣೆ ರಿಸಲ್ಟ್ ಬಂದಾಗಿನಿಂದ ಬ್ಯಾಕ್ ಫುಟಲ್ಲಿ DK Shivakumar ಇದ್ದಾರೆ. ತಮ್ಮ ಸೋತ, ಅದಾದ ನಂತರ ಬ್ಯಾಕ್ ಟು ಬ್ಯಾಕ್ ಸಿದ್ದರಾಮಯ್ಯ ಬಣದವರು 3 ಜನ 4 ಜನ ಉಪಮುಖ್ಯಮಂತ್ರಿಗಳು ಅಂತಾರೆ. ಅವರ ಕೈ ಮೇಲಾಗ್ತಾ ಇದೆ ಹೇಳಿಕೆಗಳ ವಿಷಯದಲ್ಲಿ, ಪರ್ಸೆಪ್ಷನ್ ವಿಷಯದಲ್ಲಿ. ಇದು ಬ್ಯಾಲೆನ್ಸ್ ಆಯ್ತು ಇವತ್ತು.
ಅದು ಅಲ್ಲ, ಇದು ಬ್ಯಾಲೆನ್ಸ್ ಆಗಲ್ಲ ಅಜಿತ್. ಇದೇನಾಗುತ್ತೆ ಅಂದರೆ, ಒಕ್ಕಲಿಗ ಸ್ವಾಮೀಜಿ ಹೇಳಿಕೆ ಕೊಟ್ಟ ನಂತರ ನಾಳೆ OBC ಸ್ವಾಮೀಜಿಗಳು ಹೇಳಿಕೆ ಕೊಡಲಿಕ್ಕೆ ಆರಂಭಿಸ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಹೇಳಿದೆ, ಈ ಸದಾನಂದ ಗೌಡ್ರನ್ನ ಇಳಿಸುವಾಗ ನಿಮ್ಗೆ ನೆನಪಿದ್ರೆ, ಸದಾನಂದ ಗೌಡರು ಯಾವತ್ತೂ ಜಾತೀಯ ನಾಯಕರಾಗಿರಲಿಲ್ಲ ರೀ.
ಹೌದು
ಅವರನ್ನು ಯಾವತ್ತು ನನಗೆ ನೆನಪಿಲ್ಲ ಅಶ್ವಥ್ ನಾರಾಯಣ ಅವರು ಯಾವತ್ತೂ ಅವ್ರನ್ನ ಇಳಿಸ್ತಾರೆ BJP ಅಂದಾಕ್ಷಣ ನಮ್ಮ ನಂಜಾವಧೂತ ಸ್ವಾಮೀಜಿಗಳು ಎಲ್ಲರೂ ಹೊರಗಡೆ ಬಂದು ಒಂದು ದೊಡ್ಡ ಪ್ರತಿಭಟನೆ ನಡೆಸ್ಬಿಟ್ರು.
ಹೌದು, ಓಕೆ,
ನನಗೆ ಅನ್ಸುತ್ತೆ, ಇವ್ರು ಯಾವತ್ತಪ್ಪ ಜಾತೀಯ ರಾಜಕಾರಣ ಮಾಡಿದ್ರು? ಆ ಜಾತೀಯ ರಾಜಕಾರಣ ಹಂಗಿರುತ್ತೆ, ಅದರಲ್ಲಿ ಅನೇಕ ನಾನಾ ಪಾತ್ರಧಾರಿಗಳಿರ್ತಾರೆ. ಹೀಗಾಗಿ ಇವತ್ತಿನ ಹೇಳಿಕೆ ಏನಿದೆ ಇದು ನೋಡಿ, ಪಾಲಿಟಿಕಲ್ ಸಂಘರ್ಷವನ್ನು ಪಾಲಿಟಿಷಿಯನ್ಸ್ ಹೇಗೋ ನಿಭಾಯಿಸ್ಬಿಡ್ತಾರೆ. ಅದು ಸಾಮಾಜಿಕವಾಗಿ ತಿರುಗಿದಾಗ that is ಅದು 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 ವಿಚಿತ್ರ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ.
ಎಸ್,
ಅನೇಕ ಬಾರಿ BJPಯಲ್ಲಿ ಇದನ್ನು ನಾವು ನೋಡಿದ್ದೀವಿ. ಕಾಂಗ್ರೆಸ್ ಇದಲ್ಲಿ ಹೋದರೆ ಅದರಲ್ಲಿ ವೋಟ್ ಬ್ಯಾಂಕ್ನ ವ್ಯತ್ಯಾಸಗಳು, ವೋಟ್ ಬ್ಯಾಂಕ್ನ ತಲ್ಲಣಗಳು, ವೋಟ್ ಬ್ಯಾಂಕ್ನ ಪಲ್ಲಟಗಳು ಇರ್ತಾವಲ್ಲ, ಅದನ್ನು ನಿಭಾಯಿಸೋದು ಕಷ್ಟ. DK ಶಿವಕುಮಾರ್ಗೂ ಕೂಡ ಸಿದ್ದರಾಮಯ್ಯನವರನ್ನು ತುಂಬ ಅನಾಯ್ ಮಾಡಿ ಅಧಿಕಾರ ತೆಗೆದುಕೊಂಡ್ರೆ ಕುರುಬ ಓಟ್ ಏನಾಗುತ್ತೆ?
ಹೌದು ಹೌದು,
ಸೇಮ್ ಸಿದ್ದರಾಮಯ್ಯನವರು DK ಶಿವಕುಮಾರ್ನ ಪೂರ್ಣ ಪಕ್ಕಕ್ಕೆ ತಳ್ಳಿ ನಾನೇ ಮುಂದುವರಿತೀನಿ ಅಂತಂದಾಗ ಒಕ್ಕಲಿಗ ಮತಗಳೇನು ಬಂದು ಅದರ ಪರಿಸ್ಥಿತಿ ಏನಾಗುತ್ತೆ? ಯಾಕಂದರೆ ಕಾಂಗ್ರೆಸ್ ಒಂದೇ ಜಾತಿಯ ಓಟ್ ಅಂತಕ್ಕಂಥದ್ದಿಲ್ಲ. BJP ಲಿಂಗಾಯತರನ್ನ ಸಮಾಧಾನ ಮಾಡಿದರೆ
ಫಿಕ್ಸ್ಡ್ ವೋಟ್ ಅನ್ನೋದಿರುತ್ತೆ.
ಅವ್ರದ್ದೊಂದು ಫಿಕ್ಸ್ ವೋಟ್ ಇದೆ. ಜನತಾದಳಕ್ಕೆ ಒಕ್ಕಲಿಗ ಸಮುದಾಯ ಮತ್ತು ದೇವೇಗೌಡರ ಫ್ಯಾಮಿಲಿ ಅದೊಂದು ಫಿಕ್ಸ್ ಡಿಪಾಸಿಟ್ ಇದ್ದಂಗೆ ಅದು ಬಂದೇ ಬರ್ತದೆ. ಅದು ಕಾಂಗ್ರೆಸ್ಗೆ ಆಗಲ್ಲ. ಕಾಂಗ್ರೆಸ್ಗೆ ಸಣ್ಣ ಸಣ್ಣ ಸಮುದಾಯಗಳಿವೆ, ದಲಿತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಕುರುಬರಿದ್ದಾರೆ. ಹಾಗಿರುವಾಗ ನೀವೊಂದು ರೀತಿಯ ಈ ಸ್ವಾಮೀಜಿಗಳ ಹೇಳಿಕೆಗಳು, ಈ ತಲ್ಲಣಗಳು ಶುರು ಆದರೆ managing will be very difficult. 7 ತಿಂಗಳ ನಂತರ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ, BBMP ಚುನಾವಣೆ ಇದೆ. ಹಾಗಿರುವಾಗ ಇದು ಎಲ್ಲಿ ಹೋಗಿ ಮುಟ್ಟುತ್ತೆ ಅಂತಕ್ಕಂಥದ್ದು ಇಂಟ್ರೆಸ್ಟಿಂಗ್.
ಬನ್ನಿ, ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.